ಇವು ಕೇಳಕ ಒಂದು ನಾವೇನೋ ಬಿಡುವ ಅಂತ ನಾವು.
ಈ ನಮ್ಮ ಮಗಂದು.
ಹಾಂ.
ಫೋಟೋಸ್ ಇದಾವಲ್ವ ಕಿರಣ್ ಇದ್ರಾಗೆ? ಬರೀ ವಿಡಿಯೋನ ಫೋಟೋಸ್ ಇದೆ. ಕಸ ಎಲ್ಲ ಕಾಣಂಗೆ ಮಾಡಿ
ಪಂಚಾಯತ್ ಎಲ್ಲಂದಲ್ಲ ತಂದು ಸುರ್ದು ಸುರ್ದು ಹೋಗ್ತಾರೆ.
ಮಾತಾಡಲ್ಲ. ಹ್ಞೂ ಅರಸೀಕೆರೆ ಗ್ರಾಮ ಪಂಚಾಯತಿಯ ನಿರ್ಲಕ್ಷ್ಯದಿಂದ ಏನು ಗ್ರಾಮದ ಎಲ್ಲ ಕಸವನ್ನು ತಂದು ಇಲ್ಲಿ ಸರ್ವೆ ನಂಬರ್ ಮುನ್ನೂರ ಹದಿನಾಲ್ಕು ಬಾರ್ ಮೂರು ಬಿ ಕೆ ಮುನಿಸ್ವಾಮಿ ನಾನೇ ಮಾತಾಡ್ತಿರೋದು. ಆ ಒಂದು ತೋಟದ ಅಂತ್ಯದಲ್ಲಿ ತಂದು ಸುರಿತಾರೆ ಮತ್ತು ಅಲ್ಲಿ ಬೆಂಕಿ ಹಚ್ತಾ ಇರ್ತಾರೆ ಪಂಚಾಯತಿಯವರು. ಕೆರೆಯ ಅಂಗಳ ಅಂತ ಭಾವಿಸ್ಬಿಟ್ಟು ನಮ್ಮ ಬೇಲಿಯ ಸುತ್ತ ಆ ಕಸವನ್ನು ಸುರಿಯೋದಲ್ಲದೆ ಅದಕ್ಕೆ ಬೆಂಕಿ ಹಚ್ಚಿ ಇದು ಎರಡನೇ ಬಾರಿ ಅಗ್ನಿ ಅನಾಹುತ ಆಗಿ ಸುಮಾರು ಐನೂರು ಅಡಿಕೆ ಗಿಡಗಳು ಮತ್ತು ಐವತ್ತು ತೆಂಗಿನ ಗಿಡಗಳು ನಾಶ ಆಗಿದ್ದಾವೆ. ಹುಣಸೆ ಮರ ಮತ್ತು ಕರೆಂಟ್ ಲೈನು ಮತ್ತು ಜೀವಾಮೃತ ಟ್ಯಾಂಕು, ಬೋರು, ಟ್ಯಾಂಕರು ಎಲ್ಲ ಸುಮಾರು ಹತ್ತು ಲಕ್ಷಕ್ಕೂ ಮೀರಿ ನಷ್ಟವನ್ನು ಗ್ರಾಮ ಪಂಚಾಯತಿಯವರು ಮಾಡಿದ್ದಾರೆ. ಅದನ್ನು ಈಗ ತಕ್ಷಣ ಕ್ರಮವಹಿಸಿ ಪರಿಹಾರ ಕಟ್ಕೊಡದೆ ಹೋದರೆ ಇದನ್ನು ಮುಂದಿನ ಹಂತಕ್ಕೆ ನಾನು ಕೊಂಡೊಯ್ತೀನಿ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ಆಗಿರ್ತಕ್ಕಂಥ ಕಸದ ಅವಾಂತರ ನೋಡಿ, ಅದಕ್ಕೆ ಅವ್ರು ಬೆಂಕಿ ಇಟ್ಟಿರೋದು ನೋಡಿ. ಪ್ರತಿ ಸಾರಿನೂ ಈಗಾಗಲೇ ಎರಡು ಮೂರು ಸಾರಿ ನಾನು ಮೌಖಿಕವಾಗಿ ಮತ್ತು ಅವರಿಗೆ ನಾನು ಹೇಳ್ದಾಗಲೂ ಕೂಡ ಅದನ್ನು ಮುಂದುವರಿಸಿದ್ದಾರೆ. ಈಗ ನಾವು ಆ ಊರಿನ ಜನರ ಸಹಕಾರದಿಂದ ಅರ್ಧ ತೋಟದ ಬೆಂಕಿಯನ್ನು ಆರಿಸಿದ್ರಿಂದ ಇಷ್ಟು ಕಂಟ್ರೋಲ್ ಆಗಿದೆ. ಈಗ ತಾನೇ ಫೈರ್ ಎಂಜಿನ್ ಅವರು ಪಾಗೋಡದಿಂದ ಬಂದು ಉಳಿದಿರ್ತಕ್ಕಂಥ ಬೆಂಕಿಯನ್ನು ಆರಿಸ್ತಿದ್ದಾರೆ. ಇಲ್ಲದವರು ಇಡೀ ಇಡೀ ತೋಟ ಪೂರ್ಣವಾಗಿ ಭಸ್ಮ ಆಗ್ತಿತ್ತು. ಎರಡೂವರೆ ಸಾವಿರ ಅಡಿಕೆ ಗಿಡಗಳು ಫಸಲಿಗೆ ಬಂದಿರತಕ್ಕಂಥ ಅಡಿಕೆ ಗಿಡ ನಾಶ ಆಗ್ತಿತ್ತು. ಗ್ರಾಮ ಪಂಚಾಯತಿ ಅಧಿಕಾರಿಗಳು ಮತ್ತು ಗ್ರಾಮ ಪಂಚಾಯತಿ ಸಂಪೂರ್ಣ ಹೊಣೆ. ಇದನ್ನ ಇವರು ಯಾವ ರೀತಿ ಇದನ್ನ ಪರಿಹಾರ ಕಟ್ಕೊಡ್ತಾರೆ ಅನ್ನೋದನ್ನ ಮತ್ತು ಉತ್ತರ ಹೇಳಬೇಕು ಸಾರ್ವಜನಿಕರಿಗೆ ಅಂತ ನಾನು ಈ ಮೂಲಕ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಏನ್ ಮಾಡ್ತೀಯ ಅದನ್ನ ಸಾಕು ಬಿಡು.
ಈ ಕಡೆ ಏ ಮಂಜ.
ಹಲೋ ಅಣ್ಣ, ಇದು ಏನೋ ಆ್ಯಪಲ್ಲಿ ಅದೇ ಅದೇ ಸ್ಕ್ಯಾನ್ ಸ್ಕ್ಯಾನ್ ಇತ್ತಲ್ವ, ಅದನ್ನ ಹೆಂಗೆ ಮಾಡೋದು ಇವಾಗ? ಜನ ಇಲ್ಲ.
ಮೆಲ್ಟ್ ಆಗಿರೋದು ಹತ್ರಕ್ಕೆ ಹೋಗಿ
ಇಲ್ಲಿ ನೋಡಿ ಸರ್, ಮನೆ ಪಕ್ಕ ಹೆಂಗೈತೆ ಇದು, ಜಸ್ಟ್ ಮಿಸ್ಸು.
ಹ್ಞೂ ಮನೆದು ಇದು ಇದು ಮಾಡಿ ಹೇಳ್ತೀನಿ. ಈಗಲೇ ಯೂಟ್ಯೂಬಿಗೆ
ಈ ಗಿಡಗಳನ್ನು ಹೋಗಿರೋ ಒಂದು ನಾಲ್ಕು ನೂರು ಕವರ್ ಮಾಡ್ಬೋದು. ಹುಣಸೆ ಹುಣಸೆ ಮರ, ಒಂದು ತೆಂಗಿನ ಗಿಡ.
ಸರ್.
<laughs>